Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚೆನೆ ವೇಳೆಯಲ್ಲಿ ನನ್ನ ಹೃದಯಪೂರ್ವಕವಾಗಿ ವಂದನೆ ಸಲ್ಲಿಸುತ್ತಾ, ಹಾಗೆ ಕರ್ತನು ರಕ್ಷಕನು ನಮ್ಮ ದೇವರು ಆಗಿರುವಂಥ ಸದಮಲನಾದ ಯೇಸು ಸ್ವಾಮಿಗೆ ನಾವು ಹೃದಯಪೂರ್ವಕವಾಗಿ ಮುಂಚೆನೆ ವೇಳೆಯಲ್ಲಿ ಸ್ತೋತ್ರ ಸಲ್ಲಿಸಬೇಕು ಪ್ರಿಯರೇ. ಸ್ತೋತ್ರ ಸಲ್ಲಿಸಿ ವಾಕ್ಯಗಳನ್ನ ನಾವು ಧ್ಯಾನ ಮಾಡಿಕೊಳ್ಳೋದ್ರಿಂದ ಬನ್ನಿ ಪ್ರಿಯರೇ. ಪ್ರಿಯ ದೇವಜನರೇ, ಈ ದಿನದ ದೇವರ ವಾಕ್ಯ ಧ್ಯಾನವನ್ನು ನಾವು ಮಾಡಿ ಈ ದಿನ ನಾವು ಪ್ರಾರ್ಥನಾ ಪೂರ್ವಕವಾಗಿ ಕರ್ತನನ್ನು ಸ್ತುತಿಸುತ್ತಾ ಕರ್ತನ ಸಮ್ಮುಖವನ್ನು ಹುಡುಕೋದಾದರೆ ಆತ ನಮ್ಮ ಅವಶ್ಯಕತೆಗಳನ್ನೆಲ್ಲ ಪೂರೈಸಿ ನಮ್ಮನ್ನು ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲಂತೆ ಆತನು ನೋಡಿಕೊಳ್ಳಲಿಕ್ಕೂ ಶಕ್ತನಾಗಿದ್ದಾನೆ. ಪ್ರಿಯ ದೇವಜನರೇ, ಪ್ರಿಯ ದೇವಜನರೇ, ಬನ್ನಿ ನನ್ನೊಂದಿಗೆ ಯೆಶಾಯನ ಗ್ರಂಥ 57ನೇ ಅಧ್ಯಾಯ ಅದರ 15ನೇ ವಚನ. ಬಹಳ ಸುಂದರವಾಗಿ ದೇವರು ಇವತ್ತು ವಾಗ್ದಾನ ಮಾಡುವಂಥ ವಾಕ್ಯ, ನಮಗೆ ಸದಾ ಜೊತೆಯಲ್ಲಿ ಇರುವಂಥ ವಾಕ್ಯ ಇದಾಗಿದೆ. ಪ್ರಿಯ ದೇವಜನರೇ, ಪ್ರಿಯ ದೇವಜನರೇ, ಯೆಶಾಯನ ಗ್ರಂಥ 57ನೇ ಅಧ್ಯಾಯ 15ನೇ ವಚನ, ಸದಮಲ ನೆನೆಸಿಕೊಂಡು ಶಾಶ್ವತ ಲೋಕದಲ್ಲಿ ನಿತ್ಯ ನಿವಾಸಿಯಾದ ಮಹೋನ್ನತನು ಹೀಗನ್ನುತ್ತಾನೆ, ಉನ್ನತ ಲೋಕವೆಂಬ ಪವಿತ್ರಾಲಯದಲ್ಲಿ ವಾಸಿಸುವ ನಾನು ಜಜ್ಜಿಹೋದ ದೀನ ಮನದೊಂದಿಗೆ ಇದ್ದುಕೊಂಡು ದೀನನ ಆತ್ಮವನ್ನು ಜಜ್ಜಿಹೋದ ಮನಸ್ಸನ್ನು ಉಜ್ಜೀವಿಸುವವನಾಗಿದ್ದೇನೆ. ಹಲ್ಲೆಲೂಯಾ. ಪ್ರಿಯ ದೇವರೇ, ದೇವಜನರೇ, ಎಷ್ಟು ಸುಂದರವಾಗಿ ದೇವರು ನಮ್ಮ ಜೊತೆಲಿ ಮಾತನಾಡ್ತಾರೆ ನೋಡ್ರಿ. ಆತನ ಸದಮಲ ಎನಿಸಿಕೊಂಡು ಶಾಶ್ವತ ಲೋಕದಲ್ಲಿ ನಿತ್ಯ ನಿವಾಸಿಯಾದ ಮಹೋನ್ನತನು ಈಗ ಪ್ರಿಯ ದೇವ ಜನರೇ, ನಮ್ಮ ದೇವರು ಸದಾಕಾಲ ಇರುವ ಸದಮಲನಾದಂಥ ದೇವರು, ಶಾಶ್ವತವಾದ ಲೋಕದಲ್ಲಿ ನಿತ್ಯ ನಿರಂತರವಾಗಿ ಜೀವಿಸುವ ದೇವರು. ಪ್ರಿಯ ದೇವ ಜನರೇ, ಪರಲೋಕ ರಾಜ್ಯಕ್ಕೆ ಅಂತ್ಯವಿಲ್ಲ, ನಮ್ಮ ದೇವರಿಗೆ ಅಂತ್ಯವಿಲ್ಲ. ಆತನೇ ಪ್ರಾರಂಭವೂ ಕೊನೆಯೂ ಆಗಿದ್ದಾನೆ ಪ್ರಿಯರೇ. ಆದಿಯೂ ಅಂತ್ಯವೂ ಆತನೇ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ನಿತ್ಯ ನಿವಾಸಿಯಾದ ಮಹೋನ್ನತನು ಹೀಗನ್ನುತ್ತಾನೆ, ಉನ್ನತ ಲೋಕವೆಂಬ ಪವಿತ್ರಾಲಯದಲ್ಲಿ, ಉನ್ನತವಾದ ಪವಿತ್ರಾಲಯ ಪರಲೋಕ ರಾಜ್ಯದಲ್ಲಿ ಆತನು ವಾಸಿಸುವವನಾಗಿದ್ದಾನೆ. ವಾಸಿಸಿಕೊಂಡು ಪ್ರಿಯ ದೇವ ಜನರೇ, ದೀನರ ಪ್ರಾರ್ಥನೆ ಅಥವಾ ದೀನರ ಒಂದು ಮನಸ್ಥಿತಿಗಳನ್ನ, ದೀನರ ಒಂದು ಪರಿಸ್ಥಿತಿಗಳನ್ನ, ದೀನರ ಎಲ್ಲ ಸ್ಥಿತಿಗತಿಗಳನ್ನ ಆತನು ಗಮನಿಸುವವನಾಗಿದ್ದಾನೆ. ಪ್ರಿಯ ದೇವಜನರೇ, ಪ್ರಿಯ ದೇವಜನರೇ, ನೋಡ್ರಿ, ಬಹಳ ಸುಂದರವಾಗಿ ಹೇಳ್ತದೆ, ನಾನು ಜಜ್ಜಿ ಹೋದ ದೀನ ಮನದೊಂದಿಗೆ ಇದ್ದುಕೊಂಡು. ಪ್ರಿಯ ದೇವಜನರೇ, ನೊಂದು ಬೆಂದು ಬಳಲಿ ಕುಗ್ಗಿ ಹೋಗಿ ಸೋತು ಹೋಗಿ ಜೀವನದಲ್ಲಿ ಜಿಗುಪ್ಸೆಯನ್ನು ಕಂಡು, ಜೀವನದಲ್ಲಿ ಸೋಲನ್ನು ಕಂಡು, ಜೀವನದಲ್ಲಿ ಜಯವೇ ಇಲ್ಲ ಎಂಬುದಾಗಿ, ಇನ್ನು ನಮ್ಮ ಜೀವಿತ ಆಯಿತು ಎಂಬುದಾಗಿ ಅನೇಕ ಜನರು ಗುರಿ ಇಲ್ಲದೆ, ಗುರಿ ಗೊತ್ತಿಲ್ಲದೆ ಓಡ್ತಿದ್ದಾರೆ ಪ್ರಿಯರೇ. ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ, ಏನು ಮಾಡ್ತೀವೋ ಗೊತ್ತಿಲ್ಲ, ಇನ್ನು ಆಯಿತು, ಈ ಲೋಕದಲ್ಲಿ ನಮ್ಮ ಜೀವಿತ ಮುಗೀತು, ನಮ್ಮನ್ನು ಯಾರು ನೋಡುವವರಿಲ್ಲ, ನಮ್ಮನ್ನು ಯಾರು ಕರುಣಿಸುವವರಿಲ್ಲ, ನಮ್ಮನ್ನು ಯಾರು ಬಲಪಡಿಸುವವರಿಲ್ಲ, ನಮ್ಮನ್ನು ಯಾರು ಆದರಿಸುವವರಿಲ್ಲ, ಯಾರು ನಮ್ಮನ್ನು ಕಾಯುವವರಿಲ್ಲ ಎಂಬುದಾಗಿ ಅನೇಕರು ಯೋಚನೆ ಮಾಡಿಕೊಂಡು ಪ್ರಿಯ ದೇವಜನರೇ ದೀನರಾಗಿ ಕುಗ್ಗಿಸಲ್ಪಟ್ಟವರಾಗಿದ್ದಾರೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ನಾನು ಜಜ್ಜಿ ಹೋದ ದೀನ ಮನದೊಂದಿಗೆ ಇದ್ದುಕೊಂಡು ದೀನನ ಆತ್ಮವನ್ನು, ಜಜ್ಜಿ ಹೋದ ಮನಸ್ಸನ್ನು ಉಜ್ಜೀವಿಸುವನಾಗಿದ್ದೇನೆ. ಅಂದರೆ ಹೊಸದು ಮಾಡುವನಾಗಿದ್ದೇನೆ, ಪುನರುಜ್ಜೀವಿತ ಕೊಡುವನಾಗಿದ್ದೇನೆ, ಹೊಸ ಜೀವಿತವನ್ನು ಕೊಡುವನಾಗಿದ್ದೇನೆ. ಯಾರು ಜೀವಿತದಲ್ಲಿ ಸೋಲು ಕಂಡಿದ್ದರೋ, ಯಾರು ಜೀವಿತದಲ್ಲಿ ನೋವನ್ನು ಅನುಭವಿಸ್ತಿದ್ದಾರೋ, ಯಾರು ಜೀವಿತದಲ್ಲಿ ಸಂತೋಷ ಕಾಣದಿದ್ದರೋ ಅಂಥವ್ರಿಗೆ ನನ್ನ ಸಂತೋಷವನ್ನು ಕೊಡೋಣ ಇದ್ದೇನೆ ಅಂತ ಹೇಳ್ತೇನೆ ಪ್ರಿಯರೇ. ಪ್ರಿಯ ದೇವ ಜನರೇ, ದೇವ್ರ ವಾಕ್ಯ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ನಮ್ಮ ದೇವರು ಯಾರೆಲ್ಲ ಕೈ ಬಿಡಲ್ಪಟ್ಟಿದ್ದರೋ ಅಂಥವ್ರನ್ನ ಕೈ ಹಿಡಿದು ಕಾಯುವನು ಆತನಾಗಿದ್ದಾನೆ ಪ್ರಿಯರೇ. ಮನುಷ್ಯರಿಂದ ತಿರಸ್ಕರಿಸಲ್ಪಟ್ಟವರು, ಸಮಾಜದಿಂದ ತಿರಸ್ಕರಿಸಲ್ಪಟ್ಟವರು, ಬೇರೆ ಬೇರೆ ಈ ವಿಧದಲ್ಲಿ ನೊಂದು ನೋವಿಗೆ ತುತ್ತಾದಂಥವ್ರನ್ನ ದೇವರು ಬಲಪಡಿಸೋಣ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ನೀನು ಯಾರೇ ಆಗಿದ್ರು ಭಯಪಡಬೇಡ, ಯಾರೂ ಇಲ್ಲ ಎಂದಾಗಿ ಭಯಪಡಬೇಡ. ಕರ್ತನು ನಿನಗಿದ್ದಾನೆ ಪ್ರಿಯರೇ. ಸದಮಲ ನೆನೆಸಿಕೊಳ್ಳುವಾತನು, ನಿತ್ಯ ನಿವಾಸದಲ್ಲಿ ವಾಸಿಸುವತನು, ಶಾಶ್ವತವಾದ ಲೋಕದಲ್ಲಿ ವಾಸ ಮಾಡುವತನು, ಸದಾಕಾಲ ಇರುವ ದೇವರು ನಿನ್ನನ್ನು ಪ್ರೀತಿ ಮಾಡ್ತಾನೆ ಪ್ರಿಯರೇ, ನಿನ್ನನ್ನು ಕರೀತಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಪ್ರೀತಿ ನನ್ನ ಸಹೋದರ ಸಹೋದರಿ, ನಿನ್ನ ಪರಿಸ್ಥಿತಿಯನ್ನು ನೋಡಬೇಡ, ನಿನ್ನ ಕಷ್ಟವನ್ನು ನೋಡಬೇಡ, ನಿನ್ನ ಕಣ್ಣೀರನ್ನು ನೋಡಬೇಡ, ನಿನ್ನ ರೋಗವನ್ನು ನೋಡಬೇಡ, ನಿನ್ನ ಸಾಲದ ಬಾಧೆಯನ್ನು ನೋಡಬೇಡ. ಕರ್ತನನ್ನು ದೃಷ್ಟಿಸು. ಉನ್ನತೋನ್ನತವಾದ ಲೋಕದಲ್ಲಿ ವಾಸಿಸುವಂಥ ಕರ್ತನನ್ನು ದೃಷ್ಟಿಸು. ನಿತ್ಯ ನಿರಂತರವಾಗಿರುವಂಥ ಕರ್ತನನ್ನು ದೃಷ್ಟಿಸು. ಶಾಶ್ವತವಾಗಿ ಜೀವಿಸುವಂಥ ದೇವರಿಗೆ ನಿನ್ನ ಒಂದು ಮನಸ್ಸನ್ನು ಕೊಡು, ನಿನ್ನ ಹೃದಯವನ್ನು ಕೊಡು. ನಿನ್ನ ನಂಬಿಕೆ ಇಟ್ಟರೆ ನೀನು ನಂಬಿದಂತೆ ನಿನಗೆ ಆಗುವುದೆಂದಾಗಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ಮುಂಚಿನ ವೇಳೆಯಲ್ಲಿ ನಿಮ್ಮ ನಂಬಿಕೆ ಯಾವುದ್ರ ಮೇಲಿದೆ ನಿಮ್ಮ ನೀವು ಪರೀಕ್ಷಿಸಿಕೊಂಡು ಈ ಸದಮಲನಾದ ದೇವರ ಬಳಿಯಲ್ಲಿ ನೀವು ಬರೋದಾದರೆ ಜಜ್ಜಿ ಹೋದ ನಿಮ್ಮ ಜೀವಿತವನ್ನು ಆತನು ಉಜ್ಜೀವನ ಪಡಿಸೋದಕ್ಕೆ, ಹೊಸದು ಮಾಡೋದಕ್ಕೆ ಆತನು ಕಾಯ್ತದನ್ನು ಪ್ರಿಯರೇ. ಪ್ರಿಯ ದೇವಜನರೇ, ಮುಂಚಿನ ವೇಳೆಯಲ್ಲಿ ನಿಮ್ಮ ಜೀವಿತವನ್ನು ಆತನ ಕೈಗೆ ಒಪ್ಪಿಸಿಕೊಡುವಿರಾ? ನಿಮ್ಮ ಜೀವಿತ ಹೊಸದುಗೊಳ್ಳೋದಾದರೆ ನಿಜವಾಗ್ಲೂ ಆತನು ಸಂತೋಷ ಪಡ್ತಾನೆ ಪ್ರಿಯರೇ. ಈ ಲೋಕಲ್ಲಿ ಯಾರು ಸಂತೋಷ ಪಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ದೇವರು ನಿಮ್ಮ ಜೀವಿತನ ಸಂತೋಷಪಡಿಸಿ ನೋಡೋದಕ್ಕೆ ಆತನು ಬಯಸ್ತಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ಮುಂಚಿನ ವೇಳೆಯಲ್ಲಿ ಆ ರೀತಿಯಲ್ಲಿ ದೇವರು ಕರ್ತನು ನಮಗೆ ಸಹಾಯ ಮಾಡುವಾಗೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ರಕ್ಷಕ, ನಿಮ್ಮನ್ನು ಕೊಂಡಾಡ್ತೀವಿ ಸ್ವಾಮಿ. ಈ ಮುಂಚಿನ ವೇಳೆಯಲ್ಲಿ ವಿಶೇಷವಾಗಿ ಕರ್ತನೆ, ಜಜ್ಜಿ ಹೋದ ಮನಸ್ಸು, ದೀನ ಮನಸ್ಸು, ಕುಗ್ಗಿ ಹೋದ ಮನಸ್ಸನ್ನು ಹುಡುಕಿ ರಕ್ಷಿಸುವ ನನ್ನ ಕರ್ತನೆ ನಿಮಗೆ ಸ್ತೋತ್ರ. ಆದರಣೆ ಕೊಡುವ ನನ್ನ ದೇವರೇ ನಿಮಗೆ ಸ್ತೋತ್ರ. ಬಲಪಡಿಸುವ ದೇವರೇ ನಿಮಗೆ ಸ್ತೋತ್ರ ಸ್ವಾಮಿ. ನಿರೀಕ್ಷೆ ಕಳೆದುಕೊಂಡವರಿಗೆ ನಿರೀಕ್ಷೆಯನ್ನು ಕೊಡುವ ದೇವರೇ ನಿಮಗೆ ಸ್ತೋತ್ರ ಸ್ವಾಮಿ. ಯೇಸು ಸ್ವಾಮಿ, ಒಂದು ಮುಂಚಿನ ವೇಳೆಯಲ್ಲಿ ಈ ನಿನ್ನ ವಾಕ್ಯವನ್ನು ಧ್ಯಾನ ಮಾಡುವಂಥ ಎಲ್ಲ ನಿನ್ನ ಮಕ್ಕಳನ್ನು ಸ್ವಾಮಿ ಪರಿಪೂರ್ಣವಾಗಿ ನೀವು ರಕ್ಷಿಸಿ, ಅಪ ಆದರಿಸಿ, ಬಲಪಡಿಸಿ, ನಿಮ್ಮ ರಕ್ತದ ಕೋಟೆಯೊಳಗೆ ಭದ್ರಪಡಿಸಿಕೊಂಡು ಕಾಪಾಡ್ರಿ ಅಂತ ಕೇಳಿಕೊಳ್ತೀರ ರಾಜ. ಮತ್ತೊಂದು ಸಲ ಸ್ವಾಮಿ, ವಿಶೇಷವಾಗಿ ದಿನವನ್ನು ಕರ್ತನೆ ನಿನ್ನ ಹೆಸರಲ್ಲಿ ಪ್ರಾರಂಭಿಸ್ತೀವಿ ಸ್ವಾಮಿ. ನೀವು ತಾನೇ ನಮ್ಮೊಂದಿಗೆ ಇದ್ದು ನಮ್ಮನ್ನು ಬಲಪಡಿಸಿ ನಿಮ್ಮ ರಕ್ತದ ಕೋಟೆಯೊಳಗೆ ಭದ್ರಪಡಿಸಿಕೊಂಡು ಕಾಪಾಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ದೇವರು ಖಂಡಿತಲೂ ಈ ವಾಕ್ಯಗಳನ್ನ ಹೆಚ್ಚಾಗಿ ಇನ್ನೂ ಧ್ಯಾನ ಮಾಡಿ. ನಿಮ್ಮ ಜೊತೆಲಿ ದೇವರು ಇನ್ನೂ ಅಧಿಕವಾಗಿ ಮಾತಾಡಿ ನಿಮ್ಮನ್ನು ಬಲಪಡಿಸಲಿಕ್ಕಿದ್ದಾನೆ. Praise the Lord. God bless you. Amen.